ಪ್ರಿಯ ವೀಕ್ಷಕರೇ,
ಒಮ್ಮೆ ಹೀಗೂ ಆಗುವುದು, ಎಲ್ಲಿಯ ಮನಸ್ಸು ಜಾರುವುದು.
ಒಮ್ಮೊಮ್ಮೆ ಹೀಗೂ ಆಗುತ್ತೆ ಅನ್ನೋದಕ್ಕೆ ಈ ಘಟನೆ ಪ್ರತ್ಯಕ್ಷ ಸಾಕ್ಷಿ. ಕಾಂಗ್ರೆಸ್ಸಿನ ಕಟ್ಟಾಳು ಮಾಜಿ ಸಚಿವ ದಿವಂಗತ ಎ ಕೃಷ್ಣಪ್ಪ ತನ್ನ ಸಾವಿನ ಕೊನೆಯ ದಿನಗಳಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಟಿಕೆಟ್ ವಂಚಿತರಾಗಿ ಜೆಡಿಎಸ್ ಸಾರಥಿಯಾಗಿ ಹಿರಿಯೂರು ಕ್ಷೇತ್ರದಿಂದ ಶಾಸಕ ಸ್ಥಾನಕ್ಕೆ ಸ್ಪರ್ಧಿಸಿ ಸೋಲನ್ನಪ್ಪಿ ಬಳಿಕ ತುಮಕೂರಿನಿಂದ ಪಾರ್ಲಿಮೆಂಟ್ ಚುನಾವಣೆಗೆ ಜೆಡಿಎಸ್ ಅಭ್ಯರ್ಥಿಯಾಗಿ ಕಣಕ್ಕಿಳಿದು ಪಕ್ಷದಲ್ಲಿ ತನಗಾದ ಮೋಸದಿಂದ ಆಘಾತಕ್ಕೊಳಗಾಗಿ ಸಾವನ್ನಪ್ಪಿದ್ದು ಇದೀಗ ಇತಿಹಾಸ. ಇತ್ತೀಚೆಗೆ ತುಮಕೂರಿನ ಜೆಡಿಎಸ್ ಕಚೇರಿ ಬಳಿ ತುರುವೇಕೆರೆ ಜೆಡಿಎಸ್ ಶಾಸಕ ಎಂ.ಟಿ ಕೃಷ್ಣಪ್ಪ ಅವರನ್ನು ಭೇಟಿ ಮಾಡಲಾಯಿತು. ಈ ವೇಳೆ ಅವರ ಸಂದರ್ಶನವನ್ನ ಕೂಡ ಮಾಡಲಾಯಿತು. ಸಂದರ್ಶನಕ್ಕೂ ಮುನ್ನ ಬಾಯ್ತಪ್ಪಿ ಹ್ಞೂ ಹೇಳಿ ಎ ಕೃಷ್ಣಪ್ಪ ಅವರೇ ಎಂದಾಕ್ಷಣ ಕ್ಷಣಕಾಲ ತಬ್ಬಿಬ್ಬಾದ ಎಂ.ಟಿ ಕೃಷ್ಣಪ್ಪ ಏನಂದ್ರು ಅನ್ನೋದನ್ನ ನೀವೇ ಒಮ್ಮೆ ನೋಡ್ಬಿಡಿ. ಕೃಷ್ಣಪ್ಪ ಅವರು ಈಗ
ಏ ಎಂ.ಟಿ ಕೃಷ್ಣಪ್ಪ ಏಕ್ ನಮ್ಮ ಸತ್ತಲ್ಲ 5-6 ವರ್ಷ ಆಯ್ತು.
ಆಯ್ತು ಬನ್ನಿ.
No, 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 no.
Krishnappa ಅವರು ಈಗ
ಏ ಎಂ.ಟಿ ಕೃಷ್ಣಪ್ಪ ಏಕ್ ನಮ್ಮ ಸತ್ತಲ್ಲ 5-6 ವರ್ಷ ಆಯ್ತು.
ಆಯ್ತು ಬನ್ನಿ. ಕೃಷ್ಣಪ್ಪ ಅವರು ಈಗ
ಏ ಎಂ.ಟಿ ಕೃಷ್ಣಪ್ಪ ಏಕ್ ನಮ್ಮ ಸತ್ತಲ್ಲ 5-6 ವರ್ಷ ಆಯ್ತು.
ಆಯ್ತು ಬನ್ನಿ.